So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಜೊತೆಗೆ ಎಲ್ಲರೂ ಕೂಡ ಒಂದು ಡೌಟ್ ಇತ್ತು, ಈ ಸಲ ಬಿಗ್ ಬಾಸ್ ಮನೆ ಯಾವ ರೀತಿ ಇರ್ಬೋದು, ಏನು ಕತೆ ಅಂತ. ನಾವು ಆಲ್ರೆಡಿ ಕೂಡ ಅಪ್ಡೇಟ್ ಮಾಡಿದ್ದು, ಬಿಗ್ ಬಾಸ್ ಮನೆ ಈ ಸಲ ಅರಮನೆ ಥರ ಇರುತ್ತೆ ಅಂತ. ಆ್ಯಕ್ಚುಲಿ ಅರಮನೆ ಥರ ಇರುತ್ತೆ ಮಾಡ್ತಾರೆ ಅನ್ನೋದು ಗೊತ್ತಿತ್ತು, ಆದರೆ ಈ ಲೆವೆಲ್ಗೆ ಔಟ್ಪುಟ್ನ ತಗೊಬರ್ತಾರೆ ಅಂತ ನಿಜವಾಗ್ಲೂ ಅಂದ್ಕೊಂಡಿಲ್ಲ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ನಮ್ಮ ರಿಚ್ ಆಗಿರೋ ಕರ್ನಾಟಕ ಒಂದೇ ಜಾಗದಲ್ಲಿ ಸ್ಕೆಚ್ ಮಾಡಿದ್ರೆ ನೋಡಕ್ ಹೇಗಿರುತ್ತೆ ಅಂತ ನೀವೇನಾರ ನೋಡ್ಬೇಕು ಅಂದ್ರೆ
ಲೈಟಿಂಗ್ಸ್ ಬಿಗ್ ಬಾಸ್ ನೋಡಿ, ಬಿಗ್ ಬಾಸ್ ಮನೆ
ಹೀಗಿರುತ್ತೆ. ಒಂದು ಅರಮನೆನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೋ ಯುದ್ಧಗಳು ನಡೆದೋಗಿದೆ.
ಸೂಪರ್
ಈ ಅರಮನೆಯಲ್ಲಿ ತಮ್ಮನ್ ತಾವು ಉಳಿಸ್ಕೊಳ್ಳೋದಕ್ಕೆ ಬಹಳ ಯುದ್ಧಗಳು ನಡೆಯೋಗಿದೆ.
ಅಲ್ವಾ? ಪಕ್ಕ
ನಮ್ಮ ನಾಡಿಗೆ ದಸರಾ ಹಬ್ಬ ಶುರು ಆಗಿ ಒಂದ್ ವಾರ ಆಯ್ತು. ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಅಸ್ಲಿ ಹಬ್ಬ ಇವಾಗ ಶುರು.
ನೆಕ್ಸ್ಟ್ ಲೆವೆಲ್ ಆಯಿತು ಗುರು ಮನೆ.
ಗ್ರ್ಯಾಂಡ್ ಓಪನಿಂಗ್ ನಾಳೆ ಸಂಜೆ ಆರು ಗಂಟೆಗೆ.
ಆ ಕಂಪ್ಲೀಟ್ ಲೈಕ್ ನಮಗೆ ನಮ್ಮ ಅರಮನೆ ಫೀಲ್ ಕೊಡ್ತಿರುವಂಥದ್ದು. ಸಖತ್ತಾಗಿ ವರ್ಕ್ ಮಾಡಿದಾರೆ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನನಗೆ ಫಸ್ಟ್ ಈ ಸೀನಲ್ಲಿ ನೀವು ಅಬ್ಸರ್ವ್ ಮಾಡಿ, ಸುದೀಪಣ್ಣ ನಿಂತಿರುವಂಥ ಲುಕ್ಕು, ಅವ್ರ ಕಾಸ್ಟ್ಯೂಮ್ ಆಗ್ಬೋದು, ಆ ಸ್ವ್ಯಾಗ್ ಆಗ್ಬೋದು, ಮತ್ತು ಆ ಲೈಟಿಂಗ್ಸು, ಅರಮನೆದು ಎಂಟ್ರಿ ಸೀನ್ ಇರುವಂಥದ್ದು, ಎಂಟ್ರಿ ಆಗ್ತಾರಲ್ಲ ಆ ಜಾಗ, ಅದು ಏನು ಸಖತ್ತಾಗಿ ಕಾಣ್ತಿದೆಲ್ಲ ಯಪ್ಪ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಬಿಗ್ ಬಾಸ್ ಅನ್ನುವಂಥದ್ದನ್ನು. ಇದಾದಮೇಲೆ ನಾಳೆ ಸಂಜೆ ಆರು ಗಂಟೆಗೆ ಅಂದ್ಬಿಟ್ಟು ಇದು ಅದೇ ಎಂಟ್ರಿ ಆಗ್ತಾರಲ್ಲ ಫಸ್ಟು ಓಪನಿಂಗ್ ಬಂದಾಗ ಅಲ್ಲಿ ಹೋಗಿ ಕಳಿಸ್ಬೇಕಾದ್ರೆ ಬರುತ್ತಲ್ಲ ಆ ಡೋರ್ ಅನ್ಸುತ್ತೆ ಇದು. ಯಾ ಲೈಟಿಂಗ್ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ, ತುಂಬ ಯೂನಿಕಾಗಿ ಮಾಡಿದಾರೆ ಅಂತ ಅನಿಸ್ತಿದೆ. ಆ್ಯಂಡ್ ಇವಾಗ ಇದನ್ನು ನೋಡಿದಾಗ ಕಂಪ್ಲೀಟ್ ನಮಗೆ ನಮ್ಮ ಅರಮನೆನೇ ಅನ್ನೋ ರೀತಿಯೇ ಫೀಲ್ ಆಗ್ತಿರುವಂಥದ್ದು. ಆ್ಯಂಡ್ ಇದಾದಮೇಲೆ ನೀವು ನೆಕ್ಸ್ಟ್ ಅಬ್ಸರ್ವ್ ಮಾಡಿ, ಆ ಗ್ರೀನರಿ ಆಗ್ಬೋದು, ಒಳ್ಳೆ ಒಂಥರ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿದಾರೆ ಅಂತ ಅನಿಸುತ್ತೆ. ಆ್ಯಂಡ್ ಅದರಲ್ಲಿ ನೀವು ಗೋಡೆಗಳನ್ನ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ನಮ್ಮ ಕಲ್ಚರ್ಗೆ ಸಂಬಂಧಪಟ್ಟಂಗೆ ವಿಷಯಗಳಿದೆ, ಅದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಇದು ಆ್ಯಕ್ಚುಲಿ ಒಂದು ಲೀಕ್ ಆಗಿದ್ದ ಫೋಟೋದಲ್ಲಿ ಕೂಡ ಇದಿತ್ತು, ಆವಾಗಲೇ ಮಾತಾಡಿದ್ವಿ. ಸೊ ಇಂಟ್ರೆಸ್ಟಿಂಗ್ ಗುರು, ಈ ಫೋಟೋನೂ ಅಷ್ಟೇ ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಹೊರಗಡೆ ನೀವು ಅಬ್ಸರ್ವ್ ಮಾಡಿದ್ರೆ ಆ ಟಿ ವಿ ಬರುವಂಥ ಜಾಗ ಇದೆಯಲ್ಲ, ಹಾಲ್ ಇದೆಯಲ್ಲ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇದು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಆನೆ ಓಡ್ತಿರೋ ಹಾಗಾಗ್ಬೋದು, ಮತ್ತು ದೇವಸ್ಥಾನಗಳಾಗ್ಬೋದು, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ ಗುರು. ತುಂಬ ಚೆನ್ನಾಗಿ ವರ್ಕ್ನ ಮಾಡಿದ್ದಾರೆ ಈ ಸಲ ಟೀಮು. ಇದನ್ನೇ ಸುದೀಪಣ್ಣ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದಂಥದ್ದು, ಈ ಥರ ಒಂದು ಒಂದು ಕ್ವಾಲಿಟಿನ ನಮ್ಮ ಜನತೆ ಡಿಸರ್ವ್ ಮಾಡಿದ್ದಾರೆ ಅಂತ. ಯಾಕಂದರೆ ಟಿ ಆರ್ ಪಿಲಿ ಯಾವುದೇ ಬಿಗ್ ಬಾಸಲ್ಲೂ ಬರ್ದಾರಂಥ ಟಿ ಆರ್ ಪಿ ನಾವು ತಗೊಬರ್ತಿದ್ದೀವಿ ಅಂದಾಗ we deserve ಅಂತ ಅನಿಸಿದ್ದು. ಅದು ತಕ್ಕಂದೇ ಒಂದಿಷ್ಟು ಕಂಡೀಷನ್, ಆ ಕಂಡೀಷನ್ ತಕ್ಕಂತೆ ಇವಾಗ ವರ್ಕ್ಗಳು ಕೂಡ ಆಗ್ತಿದೆ. ಆ್ಯಂಡ್ ಇಲ್ಲೂ ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಪ್ರತಿಯೊಂದು ಗೋಡೆಯಲ್ಲೂ ಕೂಡ ನಮ್ಮ ಕಲ್ಚರ್ನ ತೋರಿಸ್ತಾ ಇದ್ದಾರೆ, ಅದು ತುಂಬ ಇಷ್ಟ ಆಗ್ತಿರುವಂಥದ್ದು. ಅದಾದಮೇಲೆ ನೀವು ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಹೇ ಮಸ್ತಪ್ಪ. ಆ್ಯಂಡ್ ನನಗೆ ಇದು ಕೂಡ ತುಂಬ ಇಷ್ಟ ಆಯಿತು ಗುರು. ಈ ಥರ ಎಲ್ಲ ಯೂನಿಕಾಗಿ ಐಡಿಯಾ ಇಟ್ಕೊಂಡು ಮಾಡಿದಾರಲ್ಲ, ಇದಕ್ಕೆ ನಾವು ನಿಜವಾಗ ಕ್ರೆಡಿಟ್ ಕೊಡಲೇಬೇಕು. ಈ ಸಲ ಟೀಮ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಸ್ಪರ್ಧಿಗಳ ಸೆಲೆಕ್ಷನ್ ಯಾವ ರೀತಿ ಥರ ಇರುತ್ತೆ ಏನು ಕತೆಯಿಂದ ಕಾದು ನೋಡಬೇಕು. ನನಗೆ ಇದು ಪರ್ಸನಲ್ ತುಂಬ ಇಷ್ಟ ಆಗೋಯ್ತು ಗುರು. ಆ ತಾಯಿಗೆ ಪೂಜೆ ಮಾಡೋದಕ್ಕೆ ಸಖತ್ತಾಗಿ ಇದು ಮಾಡಿದ್ದಾರೆ. ಆ್ಯಂಡ್ ಸುದೀಪ್ ಅಣ್ಣ ಆ ಕಾಸ್ಟ್ಯೂಮ್ ವಾವ್, ಏನು ಯೂಸಾಗಿ ಕಾಣಿಸಿದೆ ಅಲ್ಲ. ಆ್ಯಂಡ್ ಅರಮನೆ ರೀತಿ ಬಾಗಿಲು ಎಲ್ಲ ಕೂಡ ಚಿಂದಿ ಅಂತ ಅನಿಸಿದೆ. I am so excited guys ಈ ಸೀಸನ್ಗೆ ಯಾವ ರೀತಿ ಇರುತ್ತೆ ಏನು ಕತೆ ಅಂತ. ಆ್ಯಂಡ್ ಒಟ್ಟಿನಲ್ಲಿ ಸುದೀಪಣ್ಣ ಹಾಕಿದಂಥ ಕಂಡೀಷನ್ಗಳು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅನ್ನೋದು ಗೊತ್ತಾಗ್ತದೆ. ಇದೇ ರೀತಿ ನಮ್ಮ ಕನ್ನಡಕ್ಕೆ, ಕನ್ನಡ ಹಬ್ಬಗಳಿಗೆ ಪ್ರಾಮುಖ್ಯತೆ ಈ ಸೀಸನ್ ಓವರಾಲ್ ಹೋಯ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ತಕ್ಕಂತೆ ಸ್ಪರ್ಧಿಗಳಿಗೂ ಕೂಡ ಆ ಸೆಲೆಕ್ಷನ್ ಇರುತ್ತಲ್ಲ ಸ್ಪರ್ಧಿಗಳದ್ದು, ಅದು ಕೂಡ ತುಂಬ ಚೆನ್ನಾಗಿದ್ದು ಎಂಟರ್ಟೈನ್ಮೆಂಟ್ ಕಡೆ ಜಾಸ್ತಿ ಫೋಕಸ್ ಮಾಡಿದ್ರು ಅಂದರೆ ಈ ಸೀಸನ್ ನೆಕ್ಸ್ಟ್ ಲೆವೆಲ್ಗೆ ಹೋಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ವೇಟ್ ಮಾಡಿ ನೋಡೋಣ. ನಿಮ್ಗೇನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.